ಸ್ನೇಹಿತರೆ, ಹುಡುಗಿಯರು ಹುಡುಗರಲ್ಲಿ ಯಾವ ಗುಣಗಳನ್ನು ನೋಡುತ್ತಾರೆ ಗೊತ್ತಾ? ಕೆಲವು ಪಾಯಿಂಟ್ಸ್ಗಳು ನಿಮ್ಮ ಜೀವನವನ್ನು ಬದಲಿಸಬಹುದು. ಅವರಿಗೆ ಕೇಳಿ. ಫಸ್ಟ್ ಪಾಯಿಂಟ್ Self-confidence ಅಂದರೆ ಆತ್ಮವಿಶ್ವಾಸ. ಹುಡುಗಿಯರು ಆತ್ಮವಿಶ್ವಾಸ ಇರುವ ಹುಡುಗರನ್ನು ಹೆಚ್ಚು ಆಕರ್ಷಕವಾಗಿ ನೋಡುತ್ತಾರೆ. ಸ್ವಯಂ ಶಕ್ತಿ ಮೇಲೆ ನಂಬಿಕೆ ಇಟ್ಟು ಮಾತನಾಡುವ, ನಿರ್ಧಾರ ತೆಗೆದುಕೊಳ್ಳುವ ಮತ್ತು ಆತ್ಮವಿಶ್ವಾಸದಿಂದ ನಡೆದುಕೊಳ್ಳುವ ವ್ಯಕ್ತಿಯತ್ತ ಅವರ ಮನಸ್ಸು ಬೇಗ ಸೆಳೆಯುತ್ತದೆ. ಇನ್ನು ಸೆಕೆಂಡ್ ಪಾಯಿಂಟ್ respect ಅಂದರೆ ಗೌರವ. ಹುಡುಗಿಯರು ತಮ್ಮ ಗೌರವಿಸುವ ಹುಡುಗರನ್ನು ಪ್ರೀತಿಯಿಂದ ನೋಡುತ್ತಾರೆ. ಅವರ ಮಾತು, ಅವರ ಭಾವನೆ, ಕನಸುಗಳಿಗೆ ಬೆಲೆ ಕೊಡುವ ಹುಡುಗ ಹೃದಯ ಗೆಲ್ಲುತ್ತಾನೆ. ಗೌರವವಿಲ್ಲದ ಸಂಬಂಧ ದೀರ್ಘಕಾಲ ಇರುವುದಿಲ್ಲ ಸ್ನೇಹಿತರೆ. ಇನ್ನು ಥರ್ಡ್ ಪಾಯಿಂಟ್ caring nature ಅಂದರೆ ಕಾಳಜಿ ತೋರಿಸುವ ಗುಣ. ಹೌದು ಸ್ನೇಹಿತರೆ, ಸಣ್ಣ ಸಣ್ಣ ವಿಚಾರಗಳಲ್ಲಿ ಕಾಳಜಿ ತೋರಿಸುವ ಹುಡುಗ ಹುಡುಗಿಯರ ಹೃದಯವನ್ನು ಮುಟ್ಟುತ್ತಾನೆ. ಅನಾರೋಗ್ಯ, ಒತ್ತಡ ಅಥವಾ ಖಿನ್ನತೆಯ ಸಮಯದಲ್ಲಿ ಬೆಂಬಲ ನೀಡುವುದು ಹುಡುಗಿಯರ ಮನದಲ್ಲಿ ಪ್ರೀತಿಯ ಬೀಜ ಬಿತ್ತುತ್ತದೆ. ಇನ್ನು ಫೋರ್ತ್ ಸ್ಟೆಪ್ honesty ಅಂದರೆ ಪ್ರಾಮಾಣಿಕತೆ. ಹುಡುಗಿಯರು ನಿಜವಾಗಿಯೂ ಪ್ರಾಮಾಣಿಕ ಹುಡುಗರನ್ನೇ ಇಷ್ಟಪಡುತ್ತಾರೆ. ಸುಳ್ಳು, ಮೋಸ, ಆಟ ಆಡುವ ಮನೋಭಾವದಿಂದ ದೂರವಿರುವ ಹುಡುಗ ಹೆಚ್ಚು ನಂಬಿಕೆಗೆ ಪಾತ್ರನಾಗುತ್ತಾನೆ. ಇನ್ನು fifth point sense of humour ಅಂದರೆ ನಗು ತರಿಸುವಂತಹ ಗುಣ. ಹುಡುಗಿಯರು ತಮ್ಮನ್ನು ನಗಿಸುವ, ಪಾಸಿಟಿವ್ ಎನರ್ಜಿ ಕೊಡುವ ಹುಡುಗರ ಕಡೆಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ. ನಗುವು ಕೇವಲ ಹೃದಯವನ್ನೇ ಅಲ್ಲ, ಸಂಬಂಧವನ್ನು ಹತ್ತಿರ ಮಾಡುತ್ತದೆ. ಇನ್ನು sixth point ambition and responsibility ಅಂದರೆ ಗುರಿ ಮತ್ತು ಜವಾಬ್ದಾರಿ. ಗುರಿ ಇಟ್ಟುಕೊಂಡು ಮುಂದೆ ಸಾಗುವ ಮತ್ತು ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡಿರುವ ಹುಡುಗ ಹುಡುಗಿಯರಿಗೆ ಬಹಳ ಇಷ್ಟವಾಗುತ್ತಾನೆ. ಫ್ಯೂಚರ್ ಸೆಕ್ಯೂರ್ ಆಗಿರಬೇಕು ಎಂಬ ಭಾವನೆ ಅವರಿಗೆ ಮುಖ್ಯ ಆಗಿರುತ್ತೆ. ಇನ್ನು ಸೆವೆಂತ್ ಪಾಯಿಂಟ್ ಗುಡ್ communication, ಸಂವಹನ ಕೌಶಲ್ಯ. ಸ್ಪಷ್ಟವಾಗಿ, ಸತ್ಯವಾಗಿ ಮನಸ್ಸಿನ ಮಾತುಗಳನ್ನು ಹೇಳಬಲ್ಲ ಹುಡುಗರಿಗೆ ಹುಡುಗಿಯರು ಹೆಚ್ಚು ಹತ್ತಿರವಾಗುತ್ತಾರೆ. ಮಾತನಾಡುವುದರಲ್ಲಿ ಪ್ರೀತಿ, ಕಾಳಜಿ ಹಾಗೂ ಗೌರವ ಇರಬೇಕು. ಸ್ನೇಹಿತರೆ, ಪ್ರೀತಿ ಗೆಲ್ಲೋದಕ್ಕೆ ಸುಂದರತೆ ಮುಖ್ಯ ಅಲ್ಲ, ಗುಣ ಮುಖ್ಯ. ಹುಡುಗಿಯರ ಹೃದಯ ಗೆಲ್ಲಬೇಕು ಅಂದರೆ ಮೊದಲು ಒಳ್ಳೆಯ ವ್ಯಕ್ತಿಯಾಗಿರಬೇಕು. ನಿಮ್ಮ ವ್ಯಕ್ತಿತ್ವವೇ ನಿಮ್ಮ ಲವ್ ಲೈಫ್ನ ಕೀಲಿಯಾಗಿರುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಗೂ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಧನ್ಯವಾದಗಳು.